ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡಿದೆ. ಇವೆಲ್ಲ ಹೇಳುವಂಥ ಸಂದರ್ಭದಲ್ಲಿ ನಾವು ಅನೇಕ ವಿಚಾರಗಳನ್ನ ನಾವು ಹೇಳಬೇಕಾಗ್ತದೆ. ಇವತ್ತು ಗೋಕಾಕ್ ಸ್ಟೈಲ್ ಅಂದ್ರೆ ಇವತ್ತು ನಮ್ಮಲ್ಲಿ ಬಹಳ ಅಂದ್ರೆ MS oil ಸೆರೆ ಅಂಗಡಿ ಅದಾವು. ನಮ್ಮಲ್ಲಿ MS oil ಸೆರೆ ಅಂಗಡಿ ಅದಾವು. ಮತ್ತಂತ ಮತ್ತೆ ಯಾವುದೋ ಲೈಸೆನ್ಸ್ ತೆಗೆದ ಅಲ್ಲೇ ತಗೊಳ್ದ, ಅಲ್ಲೇ ಸೆರೆ ಕುಡಿದ ಯಾವುದೋ ಒಂದು ಲೈಸೆನ್ಸ್ ತರ್ತಾರೆ, ಅವು ಒಂದು 10-20 ಅಂಗಡಿ ಇರ್ಬೇಕು. ಆದ್ರೆ ಗೋಕಾಕ್ ಸ್ಟೈಲ್ ಅಂದ್ರೆ ಹೆಂಗೈತಪ್ಪ ಅಂತಂದ್ರೆ, ಇವತ್ತು ಮಾದಕ ವಸ್ತುಗಳ ಕೇಂದ್ರ, ಬೆಳಗಾವಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಕೇಂದ್ರ ಯಾವ್ದಾದಿದ್ರೆ ಅದು ಗೋಕಾಕ್ ತಾಲೂಕು ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನಿಮಗೆ ಹಣ ಮುಖ್ಯ ಆಗಿರ್ಬೇಕು, ಅಲ್ಲಿ ಜನ ಮುಖ್ಯ ಆಗಿಲ್ಲ ನಿಮಗೆ, ಹಣ ಮುಖ್ಯ ಆಗಿರ್ಬೇಕು, ಜನರ ಆರೋಗ್ಯ ಮುಖ್ಯ ಆಗಿಲ್ಲ ನಿಮಗೆ. ಇವತ್ತಿನ ದಿವಸ ಅಲ್ಲಿ ಸಣ್ಣ ಹುಡುಗರನ್ನ ಹಿಡ್ಕೊಂಡು ದೊಡ್ಡವ್ರವರೆಗೆ ನಶಾ ಮಾಡುವುದನ್ನ ಇವತ್ತಿನ ದಿವಸ ತಗೋತಾ ಇದ್ದಾರೆ. ಜೊತೆಗೆ ಆ ನಶೆ ಸಂದರ್ಭದಲ್ಲಿ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ತಾರೆ. ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ಳೋದು ಗೋಕಾಕ್ ಸ್ಟೈಲ್. ಅದು ಒಂದು ಗೋಕಾಕ್ ಸ್ಟೈಲ್. ಬೇಕಾದ್ರೆ ಇವತ್ತು ನಾಳೆ ನೀವು ಯಾರು ಹೋಗಿ ಬರ್ರಿ, ಅಲ್ಲಿ BO office ಐತಿ, BO office ಐತಿ, ಶರೇದ ಅಂಗಡಿ ಯಾವ್ದ ಕೂಡಿ ಐತಿ. ಬೇಕಾದ್ರೆ ನಾಳೆ ಹೋಗಿ ಬರ್ರಿ, ನೀವು ನೋಡಿ ಬರ್ರಿ. BO office ಶಿಕ್ಷಣವನ್ನು ಕೊಡುವುದು, ಜ್ಞಾನವನ್ನು ಕೊಡುವುದು, ಜ್ಞಾನಾರ್ಜನೆಯನ್ನು ಮಾಡುವುದು, ಮುಂದೆ ಆ ಹುಡುಗನ ಮಗನ ಅಥವಾ ಮಗಳ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡುವಂತ ಒಂದು ಆಫೀಸ್ ಅದು, ತಾಲೂಕು ಆಫೀಸ್. ಅದೆಲ್ಲೈತಿ ಅಂದ್ರೆ ಇವತ್ತು ಒಂದೇ ಬಿಲ್ಡಿಂಗ್ ಐತಿ, ಆ ಬಿಲ್ಡಿಂಗ್ನಾಗ ಶರದ ಅಂಗಡಿ ಐತಿ, BO ಆಫೀಸನ್ನು ಐತಿ. ಬೇಕಾದ್ರೆ ನಾಳೆ ಹೋಗಿ ನೀವು ನೋಡ್ಕೊಂಬರ್ರಿ. ಇದು ಗೋಕಾಕ್ ಸ್ಟೈಲ್. ಆಚಾರ ವಿಚಾರ ಇಲ್ಲದೆ ಇರ್ತಕ್ಕಂಥವ್ರಿಗೆ ಏನು ಮಾಡಕ್ ಬರೋದಿಲ್ಲ. ಆದರೂ ಸಹಿತ ಇವತ್ತು ಅವರು ಗೋಕಾಕ್ ಸ್ಟೈಲ್ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಹುಕ್ಕೇರಿ ಸ್ಟೈಲ್ ಇನ್ನ ಅವ್ರಿಗೆ ಗೊತ್ತಾಗಿಲ್ಲ. ಹುಕ್ಕೇರಿ ಸ್ಟೈಲ್ ಇನ್ನೂ ಗೊತ್ತಾಗ್ಬೇಕಾರೆ ಟೈಮ್ ಹತ್ತೈತಿ. ಇದೇ AB Patil ಹೇಳ್ರು, Ramesh Katti AB Patil ನನ್ನ ಲೆಕ್ಕಕ್ಕಿಲ್ಲ, ಮಾಡಿ ಮಲಗಬಾರ್ದು ಅನ್ನೋದನ್ನು ಇವತ್ತು ದಿವಸ ನಾವು ವಿಚಾರ ಮಾಡ್ತಾ ಇದ್ದೀವಿ. ಇವತ್ತು ಮಾತನ್ನು ಹೇಳಬೇಕಾದ್ರೆ ಇವತ್ತು ಅನೇಕ ವಿಷಯಗಳನ್ನ ಹೇಳ್ತಾರೆ. ಇವತ್ತು ಮಾತನ್ನು ಹೇಳ್ಬೇಕಾದ್ರೆ ಮೊನ್ನೆ ಹೇಳಿದ್ರು, ಗೋಕಾಕ್ ಸ್ಟೈಲ್ ಅನ್ನೋ ಬಗ್ಗೆ ಏನೋ ಒಂದು ಮಾತನಾಡಿದ್ರು, ಅದು ನನ್ನ ಗಮನಕ್ಕೆ ಬಂತು. ಗೋಕಾಕ್ ಸ್ಟೈಲ್ ಅಂದ್ರೆ ಅವರೇ ಹೇಳಿದ್ರು, ಮದುವೆಗೆ ರೊಕ್ಕ ಕೊಡ್ತಾನು, ಶಿಕ್ಷಣಕ್ಕೆ ರೊಕ್ಕ ಕೊಡ್ತಾನು, ಮನಿ ಕಟ್ಟಾಕ ರೊಕ್ಕ ಕೊಡ್ತಾನು, ಅದಕ್ಕೆ ಕೊಡ್ತಾನು, ಇದನ್ನು ಕೊಡ್ತಾನು. ಮದುವೆಗೆ ಬರ್ಲಿ, ನಮ್ಮ ಶಾಸಕರು ಬರಲಿ, ನಮ್ಮ MP ಬರಲಿ, ನಮ್ಮ ಪಂಚಾಯತ್ ಮೆಂಬರ್ ಬರ್ತೇಳಿ ಪ್ರೀತಿಯಿಂದ ಕಾರ್ಡ್ ಕೊಟ್ಟಿರ್ತಾರೆ. ನಿಮ್ಮ ರೊಕ್ಕ ತಗೊಂಡು ನಿಮ್ಮ ಕಾರ್ಡ್ ಕೊಟ್ಟು ಭಿಕ್ಷಾ ಇಸ್ಕೊಳ್ಳೋ ಸಲುವಾಗಿ ಅವ್ರ ಕಾರ್ಡ್ ನಿಮಗೆ ಕೊಟ್ಟಿರಂಗಿಲ್ಲ, ಪ್ರೀತಿಯಲ್ಲಿ ನಿಮಗೆ ಕಾರ್ಡ್ ಕೊಟ್ಟಿರ್ತಾರೆ.
ನೀವು ಆ ಮದುವೆಗೆ ಬಂದು 4 ಅಕ್ಷತೆ ಕಾಳನ್ನ ವಧುವರ ಮ್ಯಾಗ ಹಾಕಿ ಆಶೀರ್ವಾದ ಮಾಡ್ರಿ ಅನ್ನೋ ಸಲುವಾಗಿ ಕಾರ್ಡ್ ಕೊಟ್ಟಿರ್ತಾರೆ. ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಆ ರೊಕ್ಕ ಕೊಡುವಂತ ಸಂಸ್ಕೃತಿ ಇಲ್ಲ. ಇವತ್ತಿಗೂ ಸಹಿತ ನಾವು ಇದ್ದವ್ರೊಳಗೆ ಈ ಮ್ಯಾಗೆ ಇದೀವು, ಇವ್ರೊಳಗೆ ಒಬ್ಬರು ದೊಡ್ಡವರು ಸಣ್ಣವರು ಒಟ್ಟು ಯಾರೇ ಒಬ್ಬರು ಮದುವೆಗೆ ಅಟೆಂಡ್ ಆಗೋದ್ ಮುಖಾಂತರ ಅಕ್ಷತ ಹಾಕಿ ಒಳ್ಳೆಯದನ್ನ ಹರಿಸಿ ಬರೋದು ನಮ್ಮ ಪದ್ಧತಿ. ಇವ್ರು ರೊಕ್ಕ ಕೊಡ್ತಿರ್ಬೇಕು. ಅದು ಯಾರು ಹೋಗಿ ಕೊಡ್ತಾರೋ ಅವ್ರು PAಗಳು ಹೋಗಿ ಕೊಡ್ತಾರೆ, ಆ PAಗಳು ಹೋಗಿ ಕೊಡ್ತಾರೆ. ಮತ್ತು ಆ PAಗಳ ಸಂಸ್ಕೃತಿ ಏನೈತಿ? ಈ ಊರು ಗೌಡಿದ್ದಾವ PN ಕೇಳಿ ಅವ್ರು ಭೇಟಿ ಆಗೋದ, ಊರಾಗಿನ ದೇಸಾಯಿ PN ಕೇಳಿ ಭೇಟಿ ಆಗೋದ, ಊರಾಗಿನ ಕುಲಕರ್ಣಿಯರ PN ಕೇಳಿ ಭೇಟಿ ಆಗೋದ, ಊರಾಗಿನ ವ್ಯಾಪಾರಸ್ಥ PN ಕೇಳಿ ಭೇಟಿ ಆಗೋದ, ಊರಾಗಿನ ಸಾಹುಕಾರ PN ಕೇಳಿ ಭೇಟಿ ಆಗೋದ. ಮತ ನಾವು ಹಾಕಿದ್ದು ನಿಮಗೆ, ನೀವು ಬಂದು ನಿಲ್ಲಬೇಕು ನಮ್ಮ ಕೆಲಸಗಳು ಏನಿದ್ರ. ಈ PA ಗಿರಿ ಬಂದ್ ಮಾಡೋ ಸಲುವಾಗಿ ಒಂದು ದಿವಸ ಹುಕ್ಕೇರಿ ತಾಲೂಕು ಸಿದ್ಧವಾಗಿ ಐತೆ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನೇರವಾಗಿ. ಇವತ್ತು ಬಹುಶಃ ಇಲ್ಲಿ ಬಹಳ ಜನ ಇರಬೇಕು. ರಾತ್ರಿ 10, 11, 12, 1 ಗಂಟೆಗೆ ಸಹಿತ ನೀವು ಫೋನ್ ಹಚ್ಚಿದ್ರೆ ಎದ್ದು ನಾ ಹಿಡಿದು.